ಆಳುವವ್ರನ್ನ ಆಳ್ಬಿಡುದಿಲ್ಲ, ಮತ್ತು ಆಳುವವರು ಸರಿಯಾಗಿ ಆಳುವುದಿಲ್ಲ. ಇದಕ್ಕೆಲ್ಲ ವಿಸಂಗತವಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತ ಜನಮಾನಸೊಳಗೆ ನಿರ್ಮಾಣ ಆಗೈತಿ. ಅದ್ ನಿರ್ಮಾಣ ಆದ ಮೇಲೆ ಸಾಮಾಜಿಕತೆ ಎಟ್ಟು ಹದಗೆಟ್ಟೈತೆ ಅಂತ ಕೇಳಿದ್ರೆ, ಇವತ್ತ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡುದಿಲ್ಲ, ಎಲ್ಲರಿಗೂ ನೌಕರಿಯವ್ರು ಬೇಕಾಗ್ಯಾರ. ತಂದೆ ತಾಯಿಗಳು ವಿಚಾರ ಮಾಡುವಾರ. ಈಗ ಹೆಣ್ಣು ಹುಡುಗರಿಗೆ ಮೂವತ್ತು ನಲವತ್ತು ವರ್ಷ ದಾಟ್ತಾ ಬಂದಾವ. ನೌಕರಿ ಹಿಡಿದೆಟ್ಟಪ್ಪ ಅಂದ್ರೆ ಒಂದು ಪರ್ಸೆಂಟ್ ಭಾಳ ಆದ್ರ ಆ ಒಂದು ಪರ್ಸೆಂಟ್ ಜನ ಯಾರನ್ನ ಆರಿಸಿಕೆ ಮಾಡ್ತಾರಂದ್ರ ಅವ್ರು ಇಪ್ಪತ್ತು ವರ್ಷದ ಒಳಗಿನವ್ರನ್ನ ಆಯ್ಕೆ ಮಾಡ್ಕೋತಾರ. ಇವ್ರು ಉಳ್ಕಿದವರು ಬೊಬ್ಬೆ ಹಚ್ಚುದೌದಲ್ಲ. ಏರಾಪೇರ್ ಇವತ್ತು ಸಮಾಜ ಬಂದೈತಿಲ್ಲ, ನಮಗರಿ ಖಬರಿ ಬರ್ಬೇಕು ಬೇಡ. ಮತ್ತು ರೈತ ಅನ್ನದಾತ ಅವನಿಂದ ಎಲ್ಲ ಅಂತ ಹೇಳ್ತಾರೆ. ರೈತರ ಕೆಲಸಕ್ಕಿಲ್ಲ, ಎಲ್ಲಾದ್ರೊಳಗೂ ಮೋಸ ಮಾಡಬೇಕು, ಎಲ್ಲದನ್ನ ಸುಲಿಬೇಕು, ಅವ ದೊಡ್ಡವ ಆಗ್ಬೇಕು. ಒಬ್ಬ ನೌಕರದಾರರೇ ಶುದ್ಧದನ ಅಂತ ಹೇಳುವಂತ ಎದೆ ತಟ್ಟಿ ಅದಾರನ ದೇವ್ರಂತಿದ್ರು. ಬೂಟ್ ನೆಕ್ಕ ಅವ್ರಿಗೆ ಕಿಮ್ಮತ್ ಕೊಡಬೇಡ್ರು ಅಂತಿದ್ರು ಅವ್ರು ನೌಕರ್. ಅದ ದೇಶದೊಳಗೆ ಇವತ್ತ ಪ್ರತಿಯೊಬ್ಬರ ತಲೆಯಾಗ ಕುಂತತಿ, ಕುಂತ ಮೇಲೆ ಇವತ್ತ ಏರಾಪೇರ್ ಶುರುವಾಗೈತಿ. ಇನ್ನು ಕೆಲವು ದಿವಸ ನೋಡ್ರಿ ಏನಾಕೈತಿ ಪರಿಸ್ಥಿತಿ. ಇದು ನಮ್ಮೆಲ್ಲರ ಸಾಮಾಜಿಕ ಬದ್ಧತೆ. ಇದನ್ನು ಬಿಟ್ಟುಕೊಟ್ಟ ಇವತ್ತಿನ ರಾಜಕೀಯ ಲೆವೆಲ್ದೊಳಗೆ ನೋಡಿದ್ರಂತೂ ರಾಜಕೀಯ ಅನ್ನೋದು ನಿಮ್ಗೆಲ್ಲ ಗುರ್ತಿದ್ ಮಾತತಿ, ನಾ ಹೇಳುದಿಲ್ಲ. ಹಾ, ಅದಂತೂ ಅತಿ ಅತಿಯಾಗಿ ಹೋಗೈತಿ. ಇವೆಲ್ಲದಕ್ಕೂ ಹಿಡಿತದೊಳಗೆ ತರಬೇಕಾಗಿತ್ತಂದ್ರ ಯಾರಿಂದ ಸಾಧ್ಯಪ್ಪ ಅಂದ್ರ ಅದು ನಾವು ತಿಳ್ಕೊಬೇಕು, ನನ್ನಿಂದನ ಸಾಧ್ಯ. ಆ ಯಶಸ್ಸಿನ ಗುಟ್ಟು ಎಲ್ಲೈತಪ್ಪ ಅಂದ್ರ ನನ್ನೊಳಗೆ.